ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲಿ ಜಗದೀಶ್. ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ದೇಶದ ಪ್ರಧಾನಿ ಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಜೀವನ ಕತೆ, ಇವರ ರಾಜಕೀಯ ಹಾದಿ ಹೇಗಿತ್ತು, ಅದರ ಬಗ್ಗೆ ಫುಲ್ ಡೀಟೇಲ್ಸು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಇದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿರುವ ವಿಡಿಯೋ ಎಲ್ಲರೂ ತಪ್ಪದೆ ಕೊನೆಯವರೆಗೂ ನೋಡೋದಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆಗಿದ್ರೆ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಹೋಗೋಣ. ಸಾವಿರದ ಒಂಬೈನೂರ ಐವತ್ತರ ಸೆಪ್ಟೆಂಬರ್ ಹದಿನೇಳರಂದು ಮೋದಿ ಜನನವಾಯಿತು. ಹೌದು ಸ್ನೇಹಿತರೆ, ಸಾವಿರದ ಒಂಬೈನೂರ ಐವತ್ತರ ಸೆಪ್ಟೆಂಬರ್ ಹದಿನೇಳರಂದು ದೇಶಕ್ಕೆ ಸ್ವತಂತ್ರ ಬಂದ ಮೂರು ವರ್ಷಗಳ ಬಳಿಕ ವಾಡ್ನಗರ ಅಂದಿನ ಬಾಂಬೆ ರಾಜ್ಯವಾಗಿತ್ತು, ಅದು ಇಂದಿನ ಗುಜರಾತ್ನಲ್ಲಿ ಇದೆ. ತಂದೆ ದಾಮೋದರ್ ದಾಸ್ ಉಜ್ಲತ್ ಮೋದಿ, ತಾಯಿ ಹೀರೇಬಿನ್. ಈ ದಂಪತಿಯ ಆರು ಮಕ್ಕಳಲ್ಲಿ ಮೂರನೆಯವರಾಗಿ ಜನಿಸಿದ್ದು ನರೇಂದ್ರ ಮೋದಿಜಿಯವರು. ಇವರಿಗೆ ಇಬ್ಬರು ಅಣ್ಣಂದಿರು, ಇಬ್ಬರು ತಮ್ಮಂದಿರು, ಒಬ್ಬರು ತಂಗಿ ಇದ್ದಾರೆ. ಹಿಂದೂ ಧರ್ಮದ ಗಾಣಿಗ ಸಮುದಾಯಕ್ಕೆ ಸೇರಿದವರು ನರೇಂದ್ರ ಮೋದಿಜಿಯವರು. ಎಣ್ಣೆ ತೆಗೆಯುವ, ಮಾರುವ ಕೆಲಸ ಮಾಡುತ್ತಿದ್ದ ಈ ಸಮಾಜದವರು. ಆದರೆ ಮೋದಿಜಿ ತಂದೆಯವರು ವಡ್ನಗರದ ರೈಲ್ವೆ ಸ್ಟೇಷನ್ನಲ್ಲಿ ಟೀ ಅಂಗಡಿ ಇಟ್ಟುಕೊಂಡು ಟೀ ವ್ಯಾಪಾರ ಮಾಡುತ್ತಿದ್ದರು. ಹುಟ್ಟೂರಿನಲ್ಲಿ ಶಿಕ್ಷಣ ಮತ್ತು ಆರ್ ಎಸ್ ಎಸ್ ಸಂಪರ್ಕ. ಮೋದಿ ಆರಂಭಿಕ ಶಿಕ್ಷಣ ಪಡೆದಿದ್ದೆಲ್ಲ ತನ್ನ ಹುಟ್ಟೂರಿನಲ್ಲೇ. ಚಿಕ್ಕಂದಿನಲ್ಲೇ ತಮ್ಮ ಹುಟ್ಟೂರಿನಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಟೀ ಮಾರಿ ತಂದೆ ತಾಯಿಗೆ ನೆರವಾಗುತ್ತಿದ್ದರು. ಇದೇ ಟೈಮ್ನಲ್ಲಿ ಆರ್ ಎಸ್ ಎಸ್ನ ಲಕ್ಷ್ಮಣ್ ರಾವ್ ಇವರ ಪರಿಚಯವಾದರು. ಇವರು ಮೋದಿನ ಬಾಲ್ ಸ್ವಯಂ ಸೇವಕರಾಗಿ ಆರ್ ಎಸ್ ಎಸ್ಗೆ ಸೇರಿಸಿಕೊಂಡರು. ಜೊತೆಗೆ ಮೋದಿಯ ರಾಜಕೀಯ ಗುರು ಕೂಡ ಆದರು. ಸಾವಿರದ ಒಂಬೈನೂರ ಅರವತ್ತೇಳ ಏಳರಲ್ಲಿ ಪಿ ಯು ಸಿ ಓದಿನಲ್ಲಿ ಅಷ್ಟಕ್ಕಷ್ಟೇ. ಇಂತಹ ಮೋದಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಂದರೆ ಅವರ ಹದಿನೇಳನೇ ವಯಸ್ಸಿನಲ್ಲಿ ದ್ವಿತೀಯ ಪಿ ಯು ಸಿ ಮುಗಿಸಿದರು. ಓದುವುದರಲ್ಲಿ ಅಷ್ಟೇನೂ ಮುಂದೆ ಇರಲಿಲ್ಲ. ಆದರೆ ಒಳ್ಳೆಯ ಚರ್ಚೆ ಮಾಡುವ ಅಭ್ಯಾಸವಿತ್ತು ಮತ್ತು ರಂಗಭೂಮಿಯಲ್ಲಿ ತುಂಬ ಆಸಕ್ತಿ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜಶೋದಾಬಿನ್ ಜೊತೆ ಮದುವೆ. ಪತ್ನಿಯಿಂದ ದೂರವಾದದ್ದು ಕೆಲ ದಿನಗಳಲ್ಲೇ. ಪಿ ಯು ಸಿ ಮುಗಿಸಿದ ಒಂದು ವರ್ಷದಲ್ಲೇ ಮೋದಿಗೆ ಮನೆಯವರೆಲ್ಲ ಸೇರಿ ಜಶೋದಾಬಿನ್ ಜೊತೆ ಮದುವೆ ಮಾಡಿದರು. ಆ ಟೈಮ್ನಲ್ಲಿ ಮೋದಿಗೆ ಹದಿನೆಂಟು ವರ್ಷ, ಯಶೋದಾಬಿನ್ಗೆ ಹದಿನೇಳು ವರ್ಷ. ಹಾಗಂತ ಇದು ಬಾಲ್ಯ ವಿವಾಹ ಅಲ್ಲ. ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಹದಿನೈದು ವರ್ಷ ಪೂರ್ತಿಯಾದರೆ ಮದುವೆ ಮಾಡಬಹುದಿತ್ತು. ಹೀಗೆ ಮದುವೆಯಾದ ಮೋದಿ ಕೆಲವೇ ದಿನಗಳಲ್ಲಿ ಹೆಂಡತಿ, ಊರು ಮತ್ತು ಮನೆ ಬಿಟ್ಟು ಹೊರಟು ಹೋದರು. ಮನೆ ಬಿಟ್ಟು ಹೋದ ಮೋದಿಯ ಕತೆ ಮುಂದೇನಾಯಿತು? ಹದಿನೆಂಟು ಹತ್ತೊಂಬತ್ತನೇ ವಯಸ್ಸಿನಲ್ಲೇ ಮನೆ ತೊರೆದು ಮೋದಿ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಒಡಿಶಾ ಮುಂತಾದ ರಾಜ್ಯಗಳಲ್ಲಿ ಪ್ರವಾಸ ಮಾಡಿದರು. ಅಲ್ಲಿ ಸ್ವಾಮಿ ವಿವೇಕಾನಂದರು ಸ್ಥಾಪಿಸಿದ್ದ ಹಿಂದೂ ಆಶ್ರಮಗಳಿಗೆ ಭೇಟಿ ಕೊಟ್ಟರು. ಒಂದು ವರ್ಷದ ಬಳಿಕ ಹುಟ್ಟೂರಿಗೆ ವಾಪಸ್ಸು ಬಂದರು. ನಂತರ ಅಹಮದಾಬಾದ್ಗೆ ಭೇಟಿ ಮಾಡಿ ತಮ್ಮ ಅಂಕಲ್ ನಡೆಸುತ್ತಿದ್ದ ಕ್ಯಾಂಟೀನ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡರು. ಆರ್ ಎಸ್ ಎಸ್ ಜೊತೆಗೆ ಗಟ್ಟಿಯಾಯಿತು ಸಂಬಂಧ.
ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಪ್ರತಿಭಟನೆ ಮಾಡಿ ಸೆರೆವಾಸ ಕೂಡ ಅನುಭವಿಸಿದರು. ಮೋದಿ ಅಹಮದಾಬಾದ್ನಲ್ಲಿ ಇದ್ದಾಗಲೇ ಇವರ ಮೆಂಟರ್ ಆದ ಲಕ್ಷ್ಮಣ್ ರಾವ್ ಅಹಮದಾಬಾದ್ನ ಹೆಗಡೇವಾರ್ ಭವನದಲ್ಲಿ ಇದ್ದರು. ಆರ್ ಎಸ್ ಎಸ್ ಜೊತೆಗೆ ಮೋದಿ ಸಂಬಂಧವನ್ನು ಗಟ್ಟಿಪಡಿಸಿದರು. ಈ ನಡುವೆ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ಬಾಂಗ್ಲಾಕ್ಕೆ ಭಾರತ ಸಹಾಯ ಮಾಡಬೇಕು ಅಂತ ಜನಸಂಘ ಸತ್ಯಾಗ್ರಹ ಮಾಡುತ್ತಿತ್ತು. ವಾಜಪೇಯಿ ನೇತೃತ್ವದಲ್ಲಿ ದೆಹಲಿಯಲ್ಲಿ ಪ್ರತಿಭಟನೆ ನಡೆಯಿತು. ಇದರಲ್ಲಿ ಭಾಗವಹಿಸಿದ ಮೋದಿ ಅರೆಸ್ಟ್ ಕೂಡ ಆದರು. ಕೆಲಕಾಲ ಜೈಲು ವಾಸ ಕೂಡ ಅನುಭವಿಸಿದರು. ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕ್ ಯುದ್ಧದಲ್ಲಿ ಯುದ್ಧದ ಟೈಮ್ನಲ್ಲಿ ಅಹಮದಾಬಾದ್ನಿಂದ ಗಡಿ ಕಡೆಗೆ ಹೋಗುತ್ತಿದ್ದ ಭಾರತೀಯರ ಯೋಧರಿಗೆ ಸಹಾಯ ಮಾಡಿದರು ನರೇಂದ್ರ ಮೋದಿಜಿಯವರು. ಇತ್ತ ಕ್ಯಾಂಟೀನ್ ಕೆಲಸ ಬಿಟ್ಟು ಆರ್ ಎಸ್ ಎಸ್ನ ಫುಲ್ ಟೈಮ್ನಲ್ಲಿ ಪ್ರಚಾರಕರಾದರು. ತುರ್ತು ಪರಿಸ್ಥಿತಿ ವೇಳೆ ಜವಾಬ್ದಾರಿ ಮಾರುವೇಷದಲ್ಲಿ ಓಡಾಡಿದ ಮೋದಿ. ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿ ವೇಳೆ ರಾಜಕೀಯ ವಿರೋಧಿಗಳನ್ನು ಜೈಲಿಗೆ ಹಾಕಲಾಯಿತು. ವಿವಿಧ ಸಂಘಟನೆಗಳನ್ನು ಬ್ಯಾನ್ ಮಾಡಲಾಯಿತು. ಇದೇ ಟೈಮ್ನಲ್ಲಿ ಮೋದಿಯನ್ನು ಗುಜರಾತ್ನ ಲೋಕ್ ಸಂಘರ್ಷ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಿದರು. ಗುಜರಾತ್ನಲ್ಲಿ ತುರ್ತು ಪರಿಸ್ಥಿತಿ ವಿರೋಧಿಸುವ ಕಾರ್ಯಕ್ರಮಗಳ ಸಂಘಟಿಸೋದೇ ಇವರ ಕೆಲಸ ಆಗಿತ್ತು. ಕೆಲವೇ ದಿನಗಳಲ್ಲಿ ಆರ್ ಎಸ್ ಎಸ್ ಕೂಡ ಬ್ಯಾನ್ ಆಯಿತು. ಅರೆಸ್ಟ್ ಆಗೋ ಭೀತಿಯಿಂದ ಅಂಡರ್ ಗ್ರೌಂಡ್ ಹೋದರು ನರೇಂದ್ರ ಮೋದಿಜಿಯವರು. ಅವರು ಓಡಾಡಲು ಸ್ವಾಮೀಜಿ ವೇಷ ಮತ್ತು ಸಿಖ್ ವೇಷಗಳನ್ನು ಧರಿಸಿದರು. ಆದರೆ ತುರ್ತು ಪರಿಸ್ಥಿತಿಯನ್ನು ವಿರುದ್ಧ ಹೋರಾಟ ಮಾತ್ರ ನಿಲ್ಲಿಸಿರಲಿಲ್ಲ. ಪಾಂಪ್ಲೆಟ್ಗಳನ್ನು ಪ್ರಿಂಟ್ ಮಾಡಿ ದೆಹಲಿಗೆ ಕಳಿಸುವುದೇ ಇವರ ಕೆಲಸವಾಗಿತ್ತು. ಬಂಧನ ಭೀತಿಯಿಂದ ಇರುವವರನ್ನು ರಕ್ಷಿಸಿ ಕೆಲಸಗಳು ನಡೆಯುವುದು. ಇದಕ್ಕೆ ಇದರ ಟೈಮ್ನಲ್ಲಿ ಸಂಘರ್ಷ ಮಾ ಗುಜರಾತಿ ಎಂಬ ಪುಸ್ತಕವನ್ನು ಬರೆದರು ನರೇಂದ್ರ ಮೋದಿಜಿಯವರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿ ಎ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಎಂ ಎ. ಇಂತಹ ಮೋದಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಅಂದರೆ ತಮ್ಮ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ದೆಹಲಿ ಯೂನಿವರ್ಸಿಟಿಯಿಂದ ಕರೆಸ್ಪಾಂಡಿಂಗ್ನಲ್ಲಿ ಬಿ ಎ ಪದವಿ ಪಡೆದರು. ಕೆಲ ದಿನಗಳ ಕಾಲ ಆರ್ ಎಸ್ ಎಸ್ನ ಕಚೇರಿಯಲ್ಲಿ ಕೆಲಸ ಮಾಡಿದರು. ನಂತರ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಅಂದರೆ ತಮ್ಮ ಮೂವತ್ತ್ಮೂರನೇ ವಯಸ್ಸಿನಲ್ಲಿ ಗುಜರಾತ್ ಯೂನಿವರ್ಸಿಟಿಯಿಂದ ರಾಜ್ಯಶಾಸ್ತ್ರ ವಿಷಯದಲ್ಲಿ ಎಂ ಎ ಪದವಿ ಪಡೆದರು. ಆದರೆ ಮೋದಿ ಇಷ್ಟೆಲ್ಲ ಓದಿದ್ದು ಸುಳ್ಳು ಎನ್ನುವುದು ರಾಜಕೀಯ ವಿರೋಧಿಗಳ ಆರೋಪ. ಆದರೆ ಈ ಆರೋಪ ರಹಿತ ಅನ್ನೋದು ಬಿಜೆಪಿಯವರ ವಾದ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆರ್ ಎಸ್ ಎಸ್ನಿಂದ ಬಿಜೆಪಿಗೆ ಒಂದೊಂದು ಮೆಟ್ಟಲು ಮೇಲಕ್ಕೆ. ಆರ್ ಎಸ್ ಎಸ್ನ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದ ನರೇಂದ್ರ ಮೋದಿಯವರನ್ನು ಗುರುತಿಸಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಿಜೆಪಿ ನಿಯೋಜನೆ ಮಾಡಲಾಯಿತು. ಆರ್ ಎಸ್ ಎಸ್ ನಂತರ ಗುಜರಾತ್ನಲ್ಲಿ ನಡೆದ ವಿವಿಧ ಚುನಾವಣೆಗಳಲ್ಲಿ ಬಿಜೆಪಿ ಗೆದ್ದು ಬರುವಲ್ಲಿ ಮೋದಿ ಪಾತ್ರ ಬಹುದೊಡ್ಡದಾಗಿತ್ತು. ಇದನ್ನು ಕಂಡ ಪಕ್ಷ ಮೋದಿಯನ್ನು ಒಂದರಲ್ಲೊಂದು ಏರುತ್ತಿದ್ದಂತೆ ಪ್ರಮೋಷನ್ ಮಾಡುತ್ತಾ ಹೋಯಿತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಗುಜರಾತ್ ಬಿಜೆಪಿ ಸಂಘಟನಾ ಕಾರ್ಯದರ್ಶಿಯಾದರು. ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಚುನಾವಣಾ ಸಮಿತಿಯ ಸದಸ್ಯರಾದರು. ಇದೇ ವೇಳೆ ಅಡ್ವಾಣಿಯ ರಾಮರಥ ಯಾತ್ರೆ ಮತ್ತು ಮುರಳಿ ಮನೋಹರ್ ಜೋಶಿಯ ಏಕತಾ ಯಾತ್ರೆಗೆ ಸಹಕರಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ದೆಹಲಿಗೆ ಶಿಫ್ಟ್ ಆದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಮೋಷನ್ ಆದರು. ಎರಡು ಸಾವಿರ ಒಂದರಲ್ಲಿ ಒಲಿತು ಗುಜರಾತ್ನ ಸಿಎಂ ಪಟ್ಟ. ಒಪ್ಪಿರಲಿಲ್ಲ ಅಡ್ವಾಣಿ, ಬಿಡಲಿಲ್ಲ ಮೋದಿ. ಎರಡು ಸಾವಿರ ಒಂದರಲ್ಲಿ ಗುಜರಾತ್ ಸಿಎಂ ಆಗಿದ್ದ ಕೇಶುಭಾಯ್ ಪಾಟೀಲ್ ಆರೋಗ್ಯ ಹದಗೆಟ್ಟಿತ್ತು. ಅಲ್ಲದೆ ಇವರು ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ ಆರೋಪ ಕೇಳಿಬಂತು. ಇದರ ಬೆನ್ನಲ್ಲೇ ಸಿಎಂ ಬದಲಾವಣೆಗೆ ಮುಂದಾಯಿತು ಬಿಜೆಪಿ. ಮೋದಿಯನ್ನೇ ಸಿಎಂ ಮಾಡಿದರೆ ಹೇಗೆ ಅನ್ನೋ ಚರ್ಚೆ ನಡೆಯಿತು. ಇದು ಅಡ್ವಾಣಿಗೆ ಇಷ್ಟವಿರಲಿಲ್ಲ. ಅಲ್ಲದೆ ಮೋದಿಯನ್ನು ಉಪಮುಖ್ಯಮಂತ್ರಿ ಮಾಡೋದು ಲೆಕ್ಕಾಚಾರವಾಗಿತ್ತು ಎನ್ನಲಾಗುತ್ತದೆ. ಆದರೆ ಮೋದಿ ನಾನು ಸಿಎಂ ಆದರೆ ಆಗುತ್ತೀನಿ, ಇಲ್ಲಾಂದರೆ ಹೇಗಿದ್ದೀನೋ ಹಾಗೇ ಇರುತ್ತೀನಿ ಎಂದು ಬಿಟ್ಟರು. ಕೊನೆಗೆ ಗುಜರಾತ್ನ ಹದಿನಾಲ್ಕನೇ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಆಗ ಮೋದಿಗೆ ಐವತ್ತೊಂದು ವರ್ಷ ವಯಸ್ಸಾಗಿತ್ತು. ಆದರೆ ಎಂಎಲ್ಎನೂ ಆಗಿರಲಿಲ್ಲ ಮತ್ತು ಎಂಎಲ್ಸಿನೂ ಆಗಿರದ ಮೋದಿ ಇಂತಹ ಟೈಮ್ನಲ್ಲಿ ರಾಜ್ಯದ ಗುಲ್ಪ್ ಟು ಕ್ಷೇತ್ರದ ಬಿಜೆಪಿ ಶಾಸಕರ ವಜುಭಾಯಿ ವಾಲಾ ರಾಜೀನಾಮೆ ಕೊಟ್ಟು ಮೋದಿಗೆ ಸೀಟು ಬಿಟ್ಟುಕೊಟ್ಟರು. ಆ ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆಯಲ್ಲಿ ಮೋದಿ ಗೆದ್ದು ಬಂದರು. ನಾಲ್ಕೇ ತಿಂಗಳಲ್ಲಿ ನಡೆಯಿತು ನರಮೇಧ, ಹಲವು ಆರೋಪಗಳು ತನಿಖೆಯಲ್ಲಿ ನಿರಾಳ. ಮೋದಿ ಗುಜರಾತ್ ಸಿಎಂ ಆಗಿ ನಾಲ್ಕು ತಿಂಗಳಿಗಿಂತ ಆಗುವಷ್ಟರಲ್ಲಿ ಎರಡು ಸಾವಿರ ಎರಡು ಫೆಬ್ರವರಿ ಇಪ್ಪತ್ತೇಳರಂದು ಗುಜರಾತ್ನ ಗೋಧ್ರಾ ರೈಲ್ವೆ ನಿಲ್ದಾಣದಲ್ಲಿ ಹಿಂದೂ ಸೇವ ಹಿಂದೂ ಕರಸೇವಕರ ಬೋಗಿಗಳ ಮೇಲೆ ಕೆಲ ಕಿಡಿಗೇಡಿಗಳು ಬೆಂಕಿ ಹಚ್ಚುವುದು, ಇದರಲ್ಲಿ ಐವತ್ತೊಂಬತ್ತು ಮಂದಿ ಸುಟ್ಟು ಕರಕಲಾದರು. ಇದರ ಬೆನ್ನಲ್ಲೇ ಗುಜರಾತಿನ ಹಲವು ಕಡೆ ಹಿಂದೂ ಮುಸ್ಲಿಂ ನಡುವೆ ಕೋಮು ಗಲಭೆ ನಡೆಯಿತು. ಈ ಕೋಮು ಗಲಭೆಯಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಂಡರು. ಗಲಾಟೆ ನಡೆಯುವ ಟೈಮ್ನಲ್ಲಿ ಗುಜರಾತ್ನ ಮುಖ್ಯಮಂತ್ರಿಯಾದ ನರೇಂದ್ರ ಮೋದಿ ಸರ್ಕಾರ ಸುಮ್ಮನೆ ಕುಳಿತಿತ್ತು, ಅದನ್ನು ತಡೆಯಲಿಲ್ಲ ಅನ್ನೋದು ಗಂಭೀರ ಆರೋಪ ಕೇಳಿ ಬಂತು. ಬಳಿಕ ತನಿಖೆ ನಡೆದು ಕ್ಲೀನ್ ಚಿಟ್ ಕೊಡಲಾಯಿತು. ಇಂತಹ ಮೋದಿ ಎರಡು ಸಾವಿರ ಒಂದರಿಂದ ಎರಡು ಸಾವಿರ ಹದಿನಾಲ್ಕರವರೆಗೆ ಅಂದರೆ ಸುಮಾರು ಹದಿಮೂರು ವರ್ಷಗಳ ಕಾಲ ಗುಜರಾತ್ನ ಸಿಎಂ ಆಗಿ ಇತಿಹಾಸ ನಿರ್ಮಿಸಿದರು. ಎರಡು ಸಾವಿರ ಹದಿನಾಲ್ಕರಲ್ಲಿ ಪ್ರಧಾನಿ ಪಟ್ಟಕ್ಕೇರಿದ ನಮೋ. ಗುಜರಾತ್ನಲ್ಲಿ ಸತತ ಗೆಲುವು ಕಂಡ ಮೋದಿಯನ್ನು ಎರಡು ಸಾವಿರ ಹದಿಮೂರರಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಬಿಜೆಪಿ ನೇಮಿಸಿತು. ನಂತರ ಪ್ರಧಾನಿ ಅಭ್ಯರ್ಥಿ ಅಂತನೂ ಘೋಷಿಸಿತು. ಇದರಿಂದ ಬೇಸರಗೊಂಡ ಅಡ್ವಾಣಿಯವರು ಎಲ್ಲಾ ಹುದ್ದೆಗಳಿಗೆ ರಾಜೀನಾಮೆ ಕೊಟ್ಟರು. ಆದರೆ ಆರ್ಎಸ್ಎಸ್ ಒತ್ತಾಯದ ಮೇಲೆ ಮೋದಿಯವರ ಆಯ್ಕೆಯನ್ನು ಅಡ್ವಾಣಿಯವರು ಒಪ್ಪಿಕೊಳ್ಳಬೇಕಾಯಿತು. ಮೋದಿಯ ಅಲೆಯಲ್ಲಿ ತೇಲಿದ ಬಿಜೆಪಿ ಬರೋಬ್ಬರಿ ಇನ್ನೂರ ಎಂಬತ್ತೆರಡು ಸೀಟುಗಳು ಗೆದ್ದು ದಾಖಲೆ ಬರೆಯಿತು. ಗುಜರಾತ್ನ ವಡೋದರ ಮತ್ತು ಉತ್ತರ ಪ್ರದೇಶದ ವಾರಣಾಸಿಯಿಂದ ಚುನಾವಣೆಗೆ ನಿಂತಿದ್ದ ನಮೋ ಎರಡೂ ಕಡೆ ಗೆದ್ದರು.
ದೇಶದ ಹದಿನಾಲ್ಕನೇ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಈ ಮೂಲಕ ಸ್ವಾತಂತ್ರ್ಯ ಬಂದ ನಂತರ ಬಳಿಕ ಹುಟ್ಟಿದ ವ್ಯಕ್ತಿ ಪ್ರಧಾನಿಯಾದ ದಾಖಲೆಯನ್ನು ನರೇಂದ್ರ ಮೋದಿಜಿಯವರು ಬರೆದರು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಮತ್ತೊಂದು ಐತಿಹಾಸಿಕ ಗೆಲುವು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಮೋದಿ ನೇತೃತ್ವದಲ್ಲಿ ಚುನಾವಣೆಗೆ ಹೋದ ಬಿಜೆಪಿ ಮತ್ತೊಂದು ಐತಿಹಾಸಿಕ ಗೆಲುವು ದಾಖಲಿಸಿತು. ಬಿಜೆಪಿ ಬರೋಬ್ಬರಿ ಮುನ್ನೂರ ಮೂರು ಸೀಟು ಗೆಲ್ಲುತ್ತು. ಇದೇ ಖುಷಿಯಲ್ಲಿ ಎರಡನೇ ಬಾರಿ ಪ್ರಧಾನಿಯಾದ ನರೇಂದ್ರ ಮೋದಿಜಿಯವರು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಕಮ್ಮಿ ಆಯಿತು ಸೀಟ್ಗಳು, ಬಿಜೆಪಿಯ ಸಂಖ್ಯೆ ಇನ್ನೂರ ನಲವತ್ತಕ್ಕೆ ಕುಸಿಯಿತು. ಕೊನೆಗೆ ಮಿತ್ರ ಪಕ್ಷಗಳ ಸಹಾಯದಿಂದ ಬೆಂಬಲ ಪಡೆದು ಮೂರನೇ ಬಾರಿ ಕೂಡ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿದ್ದಾರೆ. ನೋಡಿ ಸ್ನೇಹಿತರೆ, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಬಗ್ಗೆ ಮಾಹಿತಿ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.